ದಿ ಬಸಣ್ಣ ಪ್ರಭುತಪ್ಪ ಉಕ್ಕಲಿ ಇವರ ಪ್ರಥಮ ಪುಣ್ಯಸ್ಮರಣೆ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಗುರುಪೂರ್ಣಿಮೆಯ ದಿನದಂದು, ಅಂದರೆ ನಾಳೆ ಇಪ್ಪತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರತಿಷ್ಠಾಪನೆ ನೆರವೇರಿಸಲು ನಿಶ್ಚಯಿಸಲಾಗಿದೆ. ಪ್ರಯುಕ್ತ ತಾವು ಆಗಮಿಸಬೇಕೆಂದು ರಾಜು ಉಕ್ಲಿ ಅವರು ತಿಳಿಸಿದರು. ಸ್ಥಳ ಸ್ವಂತ ತೋಟದಲ್ಲಿ, ಅಫ್ಜಲ್ಪುರ್ ರೋಡ್, ಶಿರವಾಳ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿರವಾಳ ಗ್ರಾಮದಲ್ಲಿ ಇದೇ ಬರುವ ಇಪ್ಪತ್ತೊಂದನೇ ತಾರೀಕು, ಅಂದರೆ ನಾಳೆ ರವಿವಾರ ಗುರುಪೂರ್ಣಿಮೆ ದಿನದಂದು ಪೂಜ್ಯ ನಮ್ಮ ಆರಾಧ್ಯ ದೇವರು, ಪೂಜ್ಯ ನಮ್ಮ ತಂದೆಯವರಾದಂಥ ದಿವಂಗತ ಬಸಣ್ಣ ಪ್ರಭತಪ್ಪ ಉಕ್ಕಲಿ ಇವರ ಮೊದಲನೇ ಪುಣ್ಯಸ್ಮರಣೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ನಾಳೆ ರವಿವಾರದಂದು ನಾವೆಲ್ಲ ಇಟ್ಕೊಂಡಿದ್ದೀವಿ. ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಾಡಿನ ಹರಗುರು ಆ, ಸ್ವಾಮೀಜಿಗಳು ಮ- ಸಮ್ಮುಖದಲ್ಲಿ ಮತ್ತು ರಾಜಕೀಯ ಮುಖಂಡರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಿನ ಮತ್ತು ವಿವಿಧ ಆ, ತಾಲೂಕಿನ ಎಲ್ಲ ನಮ್ಮ ಆತ್ಮೀಯರು, ಪೂಜ್ಯ ತಂದೆಯವರ ಸ್ನೇಹಿತರು ಆ, ಮತ್ತು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ನಾವು ಕುಟುಂಬದ ಪರವಾಗಿ ತಮಗೆ ಸ್ವಾಗತವನ್ನು ಕೋರ್ತೇವೆ. ಆಹ್ವಾನವನ್ನು ಈ ಚಾನಲ್ ಮುಖಾಂತರ ನಾವು ತಮಗೆ ಮಾಡ್ತೇವೆ. ಎಲ್ಲರಿಗೂ ನಮಸ್ಕಾರ.